ನಮಸ್ಕಾರ ಸ್ನೇಹಿತರೆ, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಹತ್ತು ಗಂಟೆ ಆಯಿತು ಟೈಮು, ಟಿಫನ್ ಮಾಡೋಣ ಅಂತ ಹೇಳಿ ನಿಲ್ಲಿಸ್ತಾ ನಿಲ್ಸಿದ್ದೀನಿ ಇವಾಗ. ಅವಲಕ್ಕಿ ಮಾಡ್ತೀವಿ ಟಿಫನ್ಗೆ. ಇವಾಗ ಅವಲಕ್ಕಿ ಉಪ್ಪಿಟ್ಟು ಮಾಡೋಕ್ಕೆ ಅವಲಕ್ಕಿ ನೆನೆಸಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಈರುಳ್ಳಿ ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅವಲಕ್ಕಿ ಉಪ್ಪಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಂತ ಇದ್ದೀನಿ. ಪಾತ್ರೆ ಬಿಸಿಯಾಗಿದೆ, ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾ ಇದ್ದೀನಿ. ಎಷ್ಟಾಗಿದಾವೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿದಾವೆ, ಟೊಮೊಟೊ ಹಾಕ್ತೀನಿ. ಸ್ಟಾರ್ಟ್ ಮಾಡು. ಈರುಳ್ಳಿ ಟೊಮೊಟೊ ಎಲ್ಲ ರೋಸ್ಟ್ ಆಗಿದಾವೆ. ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಅರಿಶಿನ ಪುಡಿ ಹಾಕಂತೀನಿ, ಸ್ವಲ್ಪ ಕಲರ್ಗೆ.
ಬೋಣ ಜಾಸ್ತಿ ಹಾಕ್ಬಿಡು.
ಇಲ್ಲ, ಅವಲಕ್ಕಿ ಹಾಕ್ ಅವಲಕ್ಕಿ ಹಾಕ್ತಾ ಇದ್ದೀನಿ.
ಏನು ಚೆನ್ನಾಗೈತಾ?
ಸೂಪರ್ ಆಗೈತೆ ರಾಜ, ಖಾರ ಉಪ್ಪೆಲ್ಲ ಚೆನ್ನಾಗೈತೆ.
ಹ್ಞೂ. ಯಾಕೆ ಉಪ್ಪು ಹಾಕೊಂಡಿಲ್ಲ, ಕರೆಕ್ಟಾಗಿದೆ.
ಹ್ಮ್ ಅವಲಕ್ಕಿ ಉಪ್ಪಿಟ್ಟು ತಿನ್ಕೊಂಡು ಹೊರಟಿದೀವಿ. ಇಲ್ಲಿಂದ ನರಸಿಂಗ್ಪುರ್ ಇನ್ನೊಂದು ಇಪ್ಪತ್ತು ಕಿಲೋಮೀಟರ್ ಇದೆ.
ಸ್ನೇಹಿತರೆ, ಇವಾಗ ನಾಲ್ಕು ಗಂಟೆ ಆಯಿತು ಟೈಮು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಿಟ್ಟವರು ನಾವು ಟಿಫನ್ ಮಾಡಿಕೊಂಡು. ಇದು ಇದೇ ಫಸ್ಟ್ ಸ್ಟಾಪು. ಹನ್ನೆರಡು ಗಂಟೆಗೆ ಬಿಟ್ಟಾಗಿಂದ ಒಂದು ಟೀ ಬ್ರೇಕಿಗೆ ಅಂತ ಹೇಳ್ಬಿಟ್ಟು ಸಾಗರ್ ಟೋಲ್ ಗೇಟ್ ಹತ್ರ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ನಿಲ್ಸಿದ್ದೀವಿ. ಏಳುವರೆಗೆ ರಾಜ ಡಾಬಾದ ಹತ್ರ ಬಂದಿದ್ದೀವಿ. ನೀರು ಹಿಡ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ನಮ್ಮ ರಾಜಂಗೆ ಏನೋ ಟೋಪಿ ಮತ್ತೆ ಹ್ಯಾಂಗ್ಲಸ್ ಎಲ್ಲ ಬೇಕಂತ ತರಕ್ ಹೋಗಿದ್ದಾನೆ. ಆರು ಗಂಟೆಗೆ ಬರ್ತಾನೆ R T O, Sagar R T O. ಅಷ್ಟು ಒಳಗಡೆ ಪಾಸ್ ಆಗು. ಏನೇನು ತಗೊಂಡ ರಜಾ?
ಅದು ಟೋಪಿ, ಹ್ಯಾಂಡ್ ಬ್ಲೌಸ್, ಬ್ರಷ್.
ಎಷ್ಟು ತಗೊಂಡ್ರ ಅದಕ್ಕೆ?
ನೂರೈವತ್ತು.
ಟೋಪಿಗೆ
ಎಲ್ಲ ಸೇರಿ.
ಎಲ್ಲ ಸೇರಿ ಬ್ರಷ್ಷು, ಟೋಪಿ, ಹ್ಯಾಂಗ್ಲಸ್ ಎಲ್ಲ.
ಹ್ಮ್
ಹ್ಞೂ ಸರಿ ಆಯ್ತು, ಹೊರಡೋಣ.
ಹ್ಮ್ ಸರಿ.
ಮಧ್ಯಪ್ರದೇಶದಲ್ಲಿ ಫುಲ್ ಜೋರಾಗಿದೆ ರಾಮ್ಲಲ್ಲಾ ಪ್ರತಿಷ್ಠಾಪನೆ, ರಾಮ ಮಂದಿರದ ಪೂಜೆ ಎಲ್ಲ. ಲೈಟಿಂಗ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹುಡುಗಿಯರೆಲ್ಲ ಡ್ಯಾನ್ಸ್ ಮಾಡ್ತಾ ಇದಾರೆ ಚಳಿಗೆ. ಫ್ರೆಂಡ್ಸ್, ಇವಾಗ ಹತ್ತು ಗಂಟೆ ಟೈಮು. ಮಹೋಬಾ ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಇದೆ. ಫಾಗ್ ನೋಡಿ ಬೀಳ್ತಾ ಇರೋದು, ಏನು ಕಾಣೋದೇ ಇಲ್ಲ, ರೋಡೇ ಕಾಣ್ತಾ ಇಲ್ಲ ಹತ್ತು ಗಂಟೆಗೇನೆ. ಏನು ಮಾಡೋದು? ಅದಕ್ಕೆ ಟೋಲ್ ಗೇಟ್ ಹತ್ರ ಸೈಡ್ಗೆ ಹಾಕಿದ್ದೀನಿ. ಸ್ವಲ್ಪ ರೋಡ್ ನೋಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು ಕ್ಲಿಯರ್ ಆದಾಗ. ನೋಡಿ, ಚಳಿ ಜಾಸ್ತಿ ಇರೋದ್ರಿಂದ ಸ್ಟವ್ ಅಂಟಿಸ್ಬಿಟ್ಟು ಚಳಿ ಕಾಯಿಸ್ತಾ ಇದ್ದೀವಿ ಗಾಡಿ ಒಳಗಡೆ. ನೋಡಿ ಸ್ನೇಹಿತರೆ, ಹನ್ನೆರಡು ಗಂಟೆ ಆಗೈತೆ, ಒಂಚೂರು ರೋಡ್ ಕಾಣ್ತಾ ಇಲ್ಲ. ಆರ್ ಟಿ ಒ ಬಾರ್ಡ್ರಲ್ಲೇ ನಿಲ್ಸ್ಬಿಟ್ಟು ನಮ್ಮ ರಾಜಂದ ಅವಸ್ಥೆ ನೋಡ್ರಿ.
ಏಯ್ ತೆಗಾಣ.
ಕೈಗೆಲ್ಲ ಹಾಕೊಂಡು, ಹ್ಯಾಂಗ್ಲಸ್ ಹಾಕೊಂಡು ಕೈಗೆಲ್ಲ ಹೆಂಗೆ ಹೆಂಗೆ ಎರಡೆರಡು ಬೆಡ್ಶೀಟ್ ಹೊತ್ಕೊಂತ ಇದ್ದಾನೆ, ಆಗ್ತಾ ಇಲ್ವಂತೆ. ಫ್ರೆಂಡ್ಸ್, ರಾತ್ರಿ ಫಾಗ್ ಜಾಸ್ತಿ ಬೀಳ್ತಾ ಇತ್ತು, ರೋಡ್ ಕಾಣ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಆರ್ ಟಿ ಒ ಬಾರ್ಡ್ರಲ್ಲೇ ನಿಲ್ಸ್ ಮಲ್ಕೊಬಿಟ್ವಿ. ನೋಡಿ ಫಾಗ್ ಹೆಂಗ್ ಬೀಳ್ತಾ ಇದೆ. ಏಳುವರೆ ಆಗೈತೆ, ಆದ್ರೂ ಇಷ್ಟೊಂದು ಫಾಗ್ ಬೀಳ್ತಾ ಐತೆ. ರಾತ್ರಿ ಅಂತೂ ರೋಡೇ ಕಾಣ್ತಾ ಇರ್ಲಿಲ್ಲ, ಅದಕ್ಕೆ ಅಲ್ಲೇ ನಿಲ್ಸ್ ಮಲ್ಕೊಬಿಟ್ವಿ ಬಾರ್ಡ್ರಲ್ಲಿ. ಸ್ನೇಹಿತರೆ, ಇವಾಗ ಕಬ್ರೆಯಲ್ಲಿ ಡೀಸೆಲ್ ಹಾಕ್ತಾ ಇದ್ದೀನಿ. ಒಂಬತ್ತು ಗಂಟೆ ಆಯ್ತು. ರಾತ್ರಿ ಎಲ್ಲ ಫುಲ್ ಫಾಗ್ ಬೀಳ್ತಾ ಇರೋದ್ರಿಂದ ಬರೋಕ್ಕಾಗ್ಲಿಲ್ಲ. ಆರ್ ಟಿ ಒ ಬಾರ್ಡ್ರಲ್ಲೇ ಬಾಳ ನಿಲ್ಸ್ ಮಲಗ್ಬಿಟ್ವಿ. ಅಲ್ಲಿಂದ ಏಳುವರೆಗೆ ಬಿಟ್ವಿ. ಇವಾಗ ಕಬ್ರೆಯಲ್ಲಿ ಬಂದಿದ್ದೀನಿ, ಡೀಸೆಲ್ ಹಾಕಂತೀನಿ. ಜೀರೋ ಇದೆ.
ಹತ್ತು ಗಂಟೆ ಆಗಿದ್ರು ರೋಡೇ ಕಾಣ್ತಾ ಇಲ್ಲ, ಫಾಗ್ ಬೀಳ್ತಾ ಇದೆ. ನಮ್ ರಾಜನ್ ನೋಡಿ, ಒಳ್ಳೆ ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜರ ತರ ಕೂತ್ಕೊಬಿಟ್ಟು ಟೋಪಿ ಇಕ್ಕೊಬಿಟ್ಟು ಬೆಡ್ಶೀಟ್ ಹೊತ್ಕೊಂಡು ಮುಖನೇ ತೋರ್ಸಲ್ಲ ಅಂತಾನೆ. ನಮ್ ಕಡೆ ಕರ್ಜಿಕಾಯಿ ಮಾಡ್ತೀವಲ್ಲ ಆ ತರ ಇದೆ ಸ್ವೀಟ್ ಇದು. ಇದ್ರ ಜೊತೆ ಇದೆಯಾ ಮಲಾಯಿ, ಇದ್ರ ಜೊತೆ ತಿಂದ್ರೆ ಟೇಸ್ಟ್ ಒಳ್ಳೆ ಚೆನ್ನಾಗಿರುತ್ತೆ ಅಂತ ಹೇಳ್ದ. ತಗೊಂಡಿದೀನಿ, ತಿಂತಾ ಇದೀನಿ, ನೋಡೋಣ ಹೆಂಗಿದೆ ಟೇಸ್ಟ್ ಅಂತ ಹೇಳಿ. ಸ್ವೀಟ್ ಸ್ವೀಟ್ ಆಗಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸ್ವೀಟ್ ಸ್ವೀಟ್ ಆಗಿ. ಏಳುವರೆಗೆ ಬಾರ್ಡರ್ ಬಿಟ್ಟವರು. ಈ ಕಾನ್ಪುರ್ ಗಲ್ಲಾ ಮಂಡಿಗೆ ಬಂದಿದ್ದೀನಿ, ಕಾಟಾ ಸ್ಲಿಪ್ಪು ಇದು ಮಂಡಿ ಸ್ಲಿಪ್ ತಗೊಂಡೋಗಕ್ಕೆ. ಹನ್ನೆರಡುವರೆ ಆಯ್ತು ಟೈಮು. ಫ್ರೆಂಡ್ಸ್, ಇಷ್ಟು ಚಳಿ ಇದೆ ಅಂದ್ರೆ ವಿಡಿಯೋ ಮಾಡಕ್ಕಾಗ್ತಾ ಇಲ್ಲ, ಕೈಯೆಲ್ಲ ಶೇಕ್ ಆಗ್ತವೆ, ಅಷ್ಟೊಂದು ಚಳಿ ಇದೆ ಇಲ್ಲಿ. ನೋಡಿ ಎಲ್ಲ ಬೆಡ್ಶೀಟ್ ಹೊತ್ಕೊಂಡು ಕೂತ್ಕೊಂಡಿದ್ದಾರೆ ಟ್ರ್ಯಾಕ್ಟರ್ನಾಗೆಲ್ಲ, ಚಳಿಗೆ ಹೆಂಗ್ ಮಲಗಿದ್ದಾರೆ ಬೆಡ್ಶೀಟ್ ಹೊತ್ಕೊಂಡು. ಒಂದ್ ಗಂಟೆ ಟೈಮ್ ಆದ್ರೂನು. ಮುಂದೆನೆ ಆಫೀಸ್ ಇರೋದು, ಒನ್ ಅವರ್ ಆಯ್ತು ನೋಡಿ ಬಂದು. ಮುಂದೆ ಇರೋ ಆಫೀಸ್ ಹತ್ರಕ್ಕೆ ಹೋಗಕ್ ಆಗ್ತಾ ಇಲ್ಲ, ಅಷ್ಟು ಜಾಮ್ ಆಗಿದೆ ಇಲ್ಲಿ, ಟ್ರಾಫಿಕ್ ಜಾಮ್. ಅವರ್ ಆದ್ಮೇಲೆ ಆಫೀಸ್ ಹತ್ರ ರಿವರ್ಸ್ ಹೊಡೆದಿದ್ದೀವಿ, ಇನ್ನ ಖಾಲಿ ಮಾಡಿಲ್ಲ. ಒಂದ್ ಹತ್ತು ನಿಮಿಷ ಇರಿ ಅಂತ ವೆಯ್ಟ್ ವೆಯ್ಟ್ ಮಾಡಕ್ ಹೇಳಿದ್ದಾನೆ. ಆಮೇಲೆ ಅನ್ಲೋಡ್ ಆಗುತ್ತೆ ಗಾಡಿ. ಎಂಟು ಗಂಟೆ ಆಯಿತು ಒಂದು ಡಿಲಿವರಿ ಖಾಲಿ ಆಗೋಕ್ಕೆ. ಬೆಳಗ್ಗೆ ಇನ್ನೊಂದು ಡಿಲಿವರಿ ಖಾಲಿ ಆಗುತ್ತೆ. ಇಲ್ಲಿಂದ ಎಂಟು ಕಿಲೋಮೀಟ್ರ್ ಹೋಗ್ಬೇಕಂತೆ ಇನ್ನೊಂದು ಡಿಲಿವರಿ ಖಾಲಿ ಮಾಡೋಕ್ಕೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸು, ಟ್ರಾನ್ಸ್ಪೋರ್ಟ್ ನಗರಿಂದ ನೆನ್ನೆನೇ ಖಾಲಿ ಆಯಿತು ಸಾಯಂಕಾಲ ಟ್ರಾನ್ಸ್ಪೋರ್ಟ್ ನಗರು. ಅಲ್ಲಿಂದ ಇವಾಗ ಒಂದು ಹದಿನೈದು ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ. ತಿರಂಗ ಅಗರಬತ್ ಕಂಪ್ ಅಗರಬತ್ತಿ ಕಂಪನಿ ಅಂತ ಹೇಳ್ಬಿಟ್ಟು. ಇಲ್ಲಿ ಅಗರಬತ್ತಿ ಕಂಪ್ನಿಗೆ, ಅದು ಅಗರಬತ್ತಿ ಪ್ಯಾಕಿಂಗಿಗೆ ಹೋಗೋದು ಪ್ಲಾಸ್ಟಿಕ್ಕು. ಇಲ್ಲಿ ಬಂದಿದ್ದೀವಿ ಅಗರಬತ್ತಿ ಕಂಪ್ನಿ ಹತ್ರ. ಅಲ್ಲಿಂದ ಹದಿನೈದು ಕಿಲೋಮೀಟ್ರ್ ಬಂದಿದ್ದೀವಿ. ಇದೇ ತಿರಂಗ ಅಗರಬತ್ತಿ ಕಂಪನಿ ಅಂತ ಹೇಳ್ಬಿಟ್ಟು. ಇವತ್ತು ಟೊಮೊಟೊ ಗೊಜ್ಜು ಮಾಡೋಕ್ಕೆ ನಮ್ಮ ಶಿವಾಜಿ ಮಹಾರಾಜರು ಟೊಮೊಟೊ ಕಟ್ ಮಾಡ್ತಾ ಇದ್ದಾರೆ. ದಿ ಮೂರು ದಿನದಿಂದ ನಾವು ಬರೀ ಸ್ಟವ್ ಹಚ್ಬಿಟ್ಟು ಬೆಂಕಿ ಕಾಯಿಸ್ಕೊಂಡು ಬರೋದೇ ಆಗೋಯ್ತು ನೋಡಿ. ಈ ಥರ ಎಲ್ಲ ಎಲ್ಲಿ ನಿಲ್ಸಿರಲ್ಲಿ ಬೆಂಕಿ ಸ್ಟವ್ ಹಚ್ಚೋದು, ಬೆಂಕಿ ಕಾಯಿಸೋದು. ಟೊಮೊಟೊ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಮೊಟ್ಟೆ ಬೇಯಿಸ್ಬಿಟ್ಟು ಹಾಕ್ತೀವಿ, ಅದಕ್ಕೆ ಮೊಟ್ಟೆ ತೊಗೊಂಬಂದಿದ್ದೀವಿ. ಈಗ ಟೊಮೊಟೊ ಗೊಜ್ಜು. ನಮ್ಮ ಶಿವಾಜಿ ಮಹಾರಾಜರು ಎಣ್ಣೆ ಹಾಕ್ತಾ ಇದ್ದಾರೆ. ಆದರೆ ಮಾತಾಡೋ ಅಂದರೆ ಮಾತಾಡೋದೇ ಇಲ್ಲ ಅಂತಾನೆ, ಸುಮ್ಮನೆ ಇರೋಣ ಅಂತಾನೆ.
ಮುಖ.
ಸಾಸಿವೆ ಹಾಕ್ತಾ ಇದ್ದಾನೆ, ಸ್ವಲ್ಪ ಜೀರಿಗೆ ಹಾಕಿದ್ವಿ. ಎಣ್ಣೆ ಬಿಸಿಯಾಗಿದೆ, ಮೆಣಸಿನ್ಕಾಯಿ ಹಾಕ್ತಾ ಇದ್ದೀವಿ, ಬೆಳ್ಳುಳ್ಳಿ ಹಾಕ್ತಾ ಇದ್ದೀವಿ.
ಈರುಳ್ಳಿ ಹಾಕ್ತಾ ಇದ್ದೀವಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿದೆ. ಟೊಮೊಟೊ ಹಾಕ್ತಾ ಇದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀವಿ, ನಮ್ಗೆ ಎಷ್ಟು ಬೇಕೋ ಅಷ್ಟು.
ಸಗಣ.
ಹಾಂ, ಸಾಕು ಬಿಡು, ಆಮೇಲೆ ನೋಡ್ಕೊಳ್ಳೋಣ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಾ ಇದ್ದೀವಿ, ಸ್ವಲ್ಪ ಮೆಣಸಿನ್ಕಾಯಿ ಪೌಡ್ರು, ಗರಂ ಮಸಾಲ ಪೌಡ್ರು ಸ್ವಲ್ಪ, ಚಿಕನ್ ಮಸಾಲ ಪೌಡ್ರು ಸ್ವಲ್ಪ, ಸ್ವಲ್ಪ ಅರಿಶಿನ ಪೌಡ್ರು, ಮಸಾಲ ಪೌಡ್ರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ನೀರು ಹಾಕಿದ್ದೀವಿ.
ಪ್ಲೇಟಾಗಿ ಹಾಕು.
ಟೊಮೊಟೊ ಚಟ್ನಿ ಮಾಡೋಣ ಅಂತ ಹೋಗ್ಬಿಟ್ಟು ಅಂಡ ಕೀಮಾ ಮಾಡಿಬಿಟ್ಟಿದ್ದೀವಿ. ಮೊಟ್ಟೆ ಹೊಡೆದಾಕ್ಬಿಟ್ಟು ಅದಕ್ಕೆ ಟೊಮೊಟೊ ಚಟ್ನಿನ ಅಂತ ಹೇಳ್ಬೋದು, ಇಲ್ಲ ಅಂಡ ಕೀಮಾ ಅಂತನಾದ್ರೂ ಹೇಳ್ಬೋದು. ಇದಕ್ಕೆ ತಂದೂರಿ ರೊಟ್ಟಿ ಇದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ರೈಸ್ ಮಾಡಿದ್ದೀವಿ ನಾವು, ಇಲ್ಲೆಲ್ಲೂ ಹೋಟ್ಲಿಲ್ಲ ರೊಟ್ಟಿ ತಗೊಂಬರೋಣ ಅಂದರೆ ಅನ್ನನೇ ಊಟ ಮಾಡ್ತೀವಿ ಇದರಲ್ಲಿ. ಹೆಂಗೈತೆ ರಜಾ ಅಂಡ ಕೀಮಾ?
ಚೆನ್ನಾಗೈತೆ. ಉಪ್ಪು ಜಾಸ್ತಿ ಆಗೈತೆ ಅಂದರೆ ಚೆನ್ನಾಗೈತಲ್ಲ,
ಟೊಮೊಟೊ ಅನ್ನಕ್ಕೆ ಉಪ್ಪು ಹಾಕಿಲ್ವಲ್ಲ, ಅದಕ್ಕೆ ಕರೆಕ್ಟ್ ಆಗುತ್ತೆ. ಬರೀ ಸಾಂಬಾರು ಸ್ವಲ್ಪ ಟೇಸ್ಟ್ ಮಾಡಿದ್ರೆ ಸ್ವಲ್ಪ ಉಪ್ಪು ಅನ್ನಿಸ್ತದೆ, ಅನ್ನಕ್ಕೆ ಉಪ್ಪು ಹಾಕಲ್ವಲ್ಲ ನಾವು, ಅದರಿಂದ ಚೆನ್ನಾಗಿ ಅನ್ನಕ್ಕೆ ಇನ್ನೂ ಸಪ್ಪೆ ಅನ್ನಿಸ್ತೈತೆ, ಇನ್ನೂ ಉಪ್ಪು ಬೇಕು ಅನ್ನಿಸ್ತೈತೆ.
ಚೆನ್ನಾಗೈತೆ. ಇಲ್ಲ, ಚೆನ್ನಾಗೈತೆ, ಕರೆಕ್ಟಾಗೈತೆ.
ಹ್ಞೂ ಎರಡನೇ ಡೆಲಿವರಿ ಗಾಡಿ ಖಾಲಿ ಆಗ್ತಾ ಇದೆ. ರೋಲು ತುಂಬ ದೂರ ಹೋಗಬೇಕು, ಎಂಟುನೂರೈವತ್ತು ರೋಲ್ ಇದ್ದಾವೆ, ಅದಕ್ಕೆ ಲೇಟ್ ಆಗ್ತಾ ಇದೆ. ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು, ಇವಾಗ ಒಂದು ಗಂಟೆ ಆಗೈತೆ, ಆದರೂ ಇನ್ನೂ ಅರ್ಧನೂ ಖಾಲಿ ಆಗಿಲ್ಲ ನೋಡಿ ಎಷ್ಟಿದೆ.
ಒಳಗಡೆ ಗೋಡನಕ್ಕೆ ತುಂಬ ದೂರ ಹೋಗ್ಬೇಕಂತೆ, ಅನ್ಲೋಡಿಂಗ್ ಜಾಗ ದೂರ ಐತೆ ಅಂತ ಇದ್ದಾರೆ. ಅನ್ಲೋಡಿಂಗ್ ಜಾಗ ತುಂಬ ದೂರ ಇರೋದ್ರಿಂದ ಲೇಟ್ ಆಗ್ತಾ ಇದೆ. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ತುಂಬ್ಕೊಂಬಂದಿದ್ದೀವಿ, ಎಷ್ಟು ಲೇಟ್ ಆದ್ರೂ ಖಾಲಿ ಮಾಡ್ಕೊಂಡು ಹೋಗಬೇಕು. ಯು ಪಿನಾಗೆ ಮಧ್ಯಪ್ರದೇಶಲ್ಲಿ ಯಾವ ಫ್ಯಾಕ್ಟ್ರಿ ಮೇಲೆ ನೋಡಿದ್ರು ಭಗವಾ ಧ್ವಜನೇ ನೋಡಿ. ಮತ್ತು ಪ್ರತಿಯೊಂದು ಮನೆ ಮೇಲೇನೂ ಭಗವಾ ಧ್ವಜ ಹಾರಿಸಿದ್ದಾರೆ ಶ್ರೀರಾಮಂದು. ಗಾಡಿ ಖಾಲಿ ಆಯಿತು, ಹೋಗ್ಬಿಟ್ಟು ಕಾಟ ಮಾಡಿಸ್ಕೊಂಡ್ ಬಂದಿದ್ದೀವಿ. ರಿಸೀವ್ಡ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಕಾಟ ಪರ್ಚಿ ಕೊಟ್ಬಿಟ್ಟು ಇದೆ ಫ್ಯಾಕ್ಟ್ರಿನಲ್ಲಿ. ಲೂಮಾ ಖಾಲಿ ಮಾಡಿಕೊಂಡು ಲಕ್ಕಿ ಆಫೀಸ್ ಹತ್ರ ಬಂದಿದ್ದೀನಿ. ಲೋಡಿಂಗ್ ಏನು ಇವತ್ತು ಆಗೋ ಮಟ್ಟ ಕಾಣ್ತಾ ಇಲ್ಲ. ನಾಳೆ ಏನನ್ನ ಲೋಡಿಂಗ್ ನೋಡಬೇಕು, ಯಾಕಂದರೆ ಲೋಡಿಂಗ್ ಡೌನ್ ಐತೆ, ಬಾಡಿಗೆ ಎಲ್ಲ ಡೌನ್ ಆಗಿಬಿಡೈತೆ.